Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನು ನೋಡ್ತಾ ಇರಿ. ಮಲೆ ಮಹದೇಶ್ವರ ಬೆಟ್ಟ ತಪ್ಪಲಿರುವಂತಹ ಕುಗ್ರಾಮ, ಕಾಡಂಚಿನ ಗ್ರಾಮ ತುಳಸಿಕೆರೆಯಲ್ಲಿ ಪರಿಸರ ಸ್ನೇಹಿ ಗಣಪತಿಯನ್ನು ಮಾಡಿರುವಂತಹ ಈರಣ್ಣ ಅವರ ಆರನೇ ಗಣಪತಿ ಹೇಗಿದೆ ಅಂತ ಬನ್ನಿ ನೋಡೋಣ. ಅವ್ರ ಬಾಯಲ್ಲಿ ಏನು ಹೇಳಿದರೆ ಕೇಳಿ. ಹುತ್ತದ ಮಣ್ಣು, ಜೇಡಿ ಮಣ್ಣು ಮತ್ತು ನಾಟಿ ಹಸುವಿನ ತೊಪ್ಪೆಗಳಿಂದ ಮಾಡಿರುವಂತಹ ಈ ಗಣಪತಿ ಬನ್ನಿ ಹೇಗಿದೆ ನೋಡೋಣ.
ಹೆಸರು ಈರಣ್ಣ ಅಂತ. ನನ್ನ ಹೆಸರು ಈರಣ್ಣ ಅಂತ, ತುಳಸಿಗೆರೆ ಗ್ರಾಮ, ಮಾದೇಶ್ವರನ ಬೆಟ್ಟ. ಇದು ಉದ್ಭವ ಮಾಡಬೇಕಾದ್ರೆ ಮಣ್ಣಿಂದಲೇ ಮಾಡಿರುವಂಥ ಗಣಪತಿ. ಇದು ಕಾರಣ ಆದವರು ಕೆಂಪೇಗೌಡರು. ಮೊದಲು ಮೊದಲು ಮಾಡಬೇಕಾದ್ರೆ ಅವ್ರ ಐಡಿಯಾ ಕೊಟ್ಟರು. ಮೊದಲು ಮೊದಲು ಒಂದು ಹೆಣ್ಣು ಗೊಂಬೆ, ಒಂದು ಗಂಡು ಗೊಂಬೆ ಮಾಡು ಅಂತಂದರು. ಅವರೇ ಕಾರಣ ಮುಕ್ಕಾಲು ಭಾಗ ನಾನು ಮಾಡಬೇಕಾದ್ರೆ. ಅವರು ಹೇಳಿದ್ದಕ್ಕೆ ನಾನು ಮಾಡಿ, ಅದ ಮಾಡಾದಮೇಲೆ ಇದರೊಂದಿಗೆ ಆರನೇ ಗಣಪತಿ ನಾನು ಮಾಡಿ, ಇದರೊಳಗೆ ಅಡಿಯಿಂದ ಒಂದು ಹಲಗೆ ಮಾಡಿ, ಹಲಗೆಯಿಂದ ಅಡಿಯಿಂದ ಎರಡು ಅಚ್ಚೆ ಕೊಟ್ಟು, ಒಳಗಡೆ ಪತ್ರುಕೆ ಮಡಗಿ, ಸೈಡ್ ಕಾಲು ಕೈಗೆಲ್ಲ ಎಬ್ಬೆ ತಟ್ಟೆ ಮಡಗಿ, ಒಣ ತಟ್ಟೆ ಮಡಗಿ, ಇದೆಲ್ಲ ಫುಲ್ಲು ಫುಲ್ಲು ಬರೀ ಮಣ್ಣಲ್ಲಿ, ಮಣ್ಣು ಅಥವಾ ತೊಪ್ಪೆ ಎರಡು ಸೇರಿಸಿ ಮಿಕ್ಸ್ ಮಾಡಿ ಮಣ್ಣಲ್ಲೇ ಮಾಡಿರುವಂಥ ಗಣಪತಿ ಅಷ್ಟೇ ಇದು ಮಾಡಿರೋದು.
ನಾಟಿ ಇರು.
ನಾಟಿ ಹಸಿನ ತೊಪ್ಪೆ ಅಥವಾ ಹುತ್ತದ ಮಣ್ಣು ಇದೆಲ್ಲ ಸೇರಿಸಿ ಮಿಕ್ಸ್ ಮಾಡಿ ಮಾಡಿರುವಂಥ ಸ್ವಚ್ಛವಾದ ಗಣಪತಿ. ಇದು ಮಿಕ್ಸ್ ಇಲ್ಲ. ಇದಂಥ ಗಣಪತಿ ನಮ್ಮೂರಲ್ಲಿ ಆರನೇ ಗಣಪತಿ ನಾನು ಮಾಡಿರ್ತಕ್ಕಂಥದ್ದು. ಎಲೆ ಮತ್ತು ಬಾಳೆಹಣ್ಣು, ಕಾಯಿ ಎಲ್ಲ ಸೇರಿಸಿ ಮಣ್ಣಲ್ಲೇ ಮಾಡಿರುವಂಥ ಗಣಪತಿ.
ಇರೋ.
ಪರಿಸರ
ಸೇ
ಪರಿಸರ ಸ್ನೇಹಿ ಗಣಪತಿ ಇದು.
ಓಕೆ.
ಹಾಂ.